ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, CHGK ಚಾನಲ್ಗೆ ಸ್ವಾಗತ. ನಿಮಗೆ ನಾನು ಮಾಡುವ ವಿಡಿಯೋಗಳು ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಮೊದಲನೆಯ ಪ್ರಶ್ನೆಯನ್ನು ನೋಡೋಣ. ಟೋಡಾ ಬುಡಕಟ್ಟುಗಳನ್ನು ಎಲ್ಲಿ ಕಾಣಬಹುದು? Option A Naga Hills, option B Patkai Hills, option C Nilgiri ಬೆಟ್ಟಗಳು, ಆಪ್ಷನ್ ಡಿ ಹಿಮಾಲಯ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ನೀಲಗಿರಿ ಬೆಟ್ಟಗಳು. ಟೋಡಾ ಬುಡಕಟ್ಟುಗಳನ್ನು ನೀಲಗಿರಿ ಬೆಟ್ಟಗಳಲ್ಲಿ ಕಾಣಬಹುದು. ಪ್ರಶ್ನೆ ಸಂಖ್ಯೆ 2. ನಾಗಾರ್ಜುನ ಸಾಗರ ಅಣೆಕಟ್ಟು ಭಾರತದ ಯಾವ ಎರಡು ರಾಜ್ಯಗಳ ಗಡಿಯಲ್ಲಿದೆ? ಆಪ್ಷನ್ ಎ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶ, ಆಪ್ಷನ್ ಬಿ ಒಡಿಶಾ ಮತ್ತು ತೆಲಂಗಾಣ, ಆಪ್ಷನ್ ಸಿ ಮಧ್ಯಪ್ರದೇಶ ಮತ್ತು ಕರ್ನಾಟಕ, ಆಪ್ಷನ್ ಡಿ ಕರ್ನಾಟಕ ಮತ್ತು ತಮಿಳುನಾಡು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶ. ನಾಗಾರ್ಜುನ ಸಾಗರ ಅಣೆಕಟ್ಟು ತೆಲಂಗಾಣ ಮತ್ತು ಆಂಧ್ರ ಪ್ರದೇಶ ಈ ಎರಡು ರಾಜ್ಯಗಳ ಮಧ್ಯೆ ಇದೆ. ಪ್ರಶ್ನೆ ಸಂಖ್ಯೆ 3. ರೈಲು ಮೈತ್ರಿ ಎಕ್ಸ್ಪ್ರೆಸ್ ಭಾರತ ಯಾವ ದೇಶದ ನಡುವೆ ಸಂಚರಿಸುತ್ತದೆ? Option A Pakistan, option B Nepal, option C Bangladesh, option D Bhutan. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಬಾಂಗ್ಲಾದೇಶ. ರೈಲು ಮೈತ್ರಿ ಎಕ್ಸ್ಪ್ರೆಸ್ ಭಾರತ ಮತ್ತು ಬಾಂಗ್ಲಾದೇಶದ ನಡುವೆ ಸಂಚರಿಸುತ್ತದೆ. ಪ್ರಶ್ನೆ ಸಂಖ್ಯೆ 4. ಭಾರತದಲ್ಲಿ ಕಾಫಿಯನ್ನು ಅತಿ ಹೆಚ್ಚು ಉತ್ಪಾದಿಸುವ ರಾಜ್ಯ ಯಾವುದು? Option A Kerala, option B Karnataka, option C Tamil Nadu, option D Andhra Pradesh. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಕರ್ನಾಟಕ. ಭಾರತದಲ್ಲಿ ಕಾಫಿಯನ್ನು ಅತಿ ಹೆಚ್ಚು ಉತ್ಪಾದಿಸುವ ರಾಜ್ಯ ಕರ್ನಾಟಕ ಆಗಿದೆ. ಪ್ರಶ್ನೆ ಸಂಖ್ಯೆ 5. ಲ್ಯಾಂಡ್ ಆಫ್ ಡಾನ್ ಎಂದು ಕರೆಯಲ್ಪಡುವ ರಾಜ್ಯ ಯಾವುದು? Option A Arunachal Pradesh, option B Nagaland, option C Sikkim, option D Tripura. ಈ ಪ್ರಶ್ನೆಯ ಸರಿಯಾದ ಉತ್ತರ option A Arunachal Pradesh. Land of Dawn ಎಂದು ಕರೆಯಲ್ಪಡುವ ರಾಜ್ಯ ಅರುಣಾಚಲ ಪ್ರದೇಶ ಆಗಿದೆ. ಪ್ರಶ್ನೆ ಸಂಖ್ಯೆ 6. ಈಶಾನ್ಯ ಜೀವವೈವಿಧ್ಯ ಗ್ಯಾಲರಿಯು ಎಲ್ಲಿ ನೆಲೆಗೊಂಡಿದೆ? Option A Kolkata, option B Bhubaneswar, option C Gangtok, option D Guwahati.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಭುವನೇಶ್ವರ. ಈಶಾನ್ಯ ಜೀವವೈವಿಧ್ಯ ಗ್ಯಾಲರಿಯು ಭುವನೇಶ್ವರದಲ್ಲಿ ನೆಲೆಗೊಂಡಿದೆ. ಪ್ರಶ್ನೆ ಸಂಖ್ಯೆ 7. ಭಾರತ ಕಲಾಭವನವು ಎಲ್ಲಿ ನೆಲೆಗೊಂಡಿದೆ? Option A New Delhi, option B Agra, option C Varanasi, option D Jaipur. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ವಾರಣಾಸಿ. ಭಾರತ ಕಲಾಭವನವು ವಾರಣಾಸಿಯಲ್ಲಿ ನೆಲೆಗೊಂಡಿದೆ. ಪ್ರಶ್ನೆ ಸಂಖ್ಯೆ 8. ಯಾವ ವರ್ಷದಲ್ಲಿ ಸಿಕ್ಕಿಂವನ್ನು ಭಾರತದ ಮೊದಲ ಸಾವಯವ ರಾಜ್ಯವೆಂದು ಘೋಷಿಸಲಾಯಿತು? Option A 2013, option B 2014, option C 2015, option D. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ 2016. 2016ರಲ್ಲಿ ಸಿಕ್ಕಿಂವನ್ನು ಭಾರತದ ಮೊದಲ ಸಾವಯವ ರಾಜ್ಯವೆಂದು ಘೋಷಿಸಲಾಯಿತು. ಪ್ರಶ್ನೆ ಸಂಖ್ಯೆ 9. ಪುರಾತನ ನಗರವಾದ ವಿಜಯನಗರವನ್ನು ಈಗ ಏನೆಂದು ಕರೆಯಲಾಗುತ್ತದೆ? Option A Ballari, option B Udupi, option C Pattadakal, option D Hampi. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಹಂಪಿ. ಪುರಾತನ ನಗರವಾದ ವಿಜಯನಗರವನ್ನು ಈಗ ಹಂಪಿ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ 10. ಭಾರತದ ಮೊದಲ ಬುಡಕಟ್ಟು ವಿಶ್ವವಿದ್ಯಾಲಯವನ್ನು ಎಲ್ಲಿ ಸ್ಥಾಪಿಸಲಾಯಿತು? Option A Madhya Pradesh, option B Jharkhand, option C Chhattisgarh, option D Bihar. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಮಧ್ಯಪ್ರದೇಶ. ಭಾರತದ ಮೊದಲ ಬುಡಕಟ್ಟು ವಿಶ್ವವಿದ್ಯಾಲಯವನ್ನು ಮಧ್ಯಪ್ರದೇಶದಲ್ಲಿ ಸ್ಥಾಪಿಸಲಾಯಿತು. ಪ್ರಶ್ನೆ ಸಂಖ್ಯೆ 11. ಭಾರತದಲ್ಲಿ ಮೊದಲ ಮುಕ್ತ ವಿಶ್ವವಿದ್ಯಾನಿಲಯವನ್ನು ಎಲ್ಲಿ ಪ್ರಾರಂಭಿಸಲಾಯಿತು? Option A Gujarat, option B Karnataka, option C Andhra Pradesh, option D Bihar. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಆಂಧ್ರ ಪ್ರದೇಶ. ಭಾರತದಲ್ಲಿ ಮೊದಲ ಮುಕ್ತ ವಿಶ್ವವಿದ್ಯಾನಿಲಯವನ್ನು ಆಂಧ್ರ ಪ್ರದೇಶದಲ್ಲಿ ಪ್ರಾರಂಭಿಸಲಾಯಿತು. ಪ್ರಶ್ನೆ ಸಂಖ್ಯೆ 12. International Centre for Genetic Engineering ಮತ್ತು ಬಯೋಟೆಕ್ನಾಲಜಿ ಎಲ್ಲಿದೆ? Option A Dehradun, option B New Delhi, option C Shimla, option D Panaji.
ಈ ಪ್ರಶ್ನೆಯ ಸರಿಯಾದ ಉತ್ತರ option B New Delhi. International Centre for Genetic Engineering ಮತ್ತು ಬಯೋಟೆಕ್ನಾಲಜಿ ನವದೆಹಲಿಯಲ್ಲಿ ಇದೆ. ಪ್ರಶ್ನೆ ಸಂಖ್ಯೆ 13. ಸೆಂಟ್ರಲ್ ರೈಸ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಪ್ರಧಾನ ಕಚೇರಿ ಎಲ್ಲಿ ಇದೆ? Option A Kolkata, option B Cuttack, option C Bhubaneswar, option D Guwahati. ಈ ಪ್ರಶ್ನೆಯ ಸರಿಯಾದ ಉತ್ತರ option B Cuttack. Central Rice Research Institute ಪ್ರಧಾನ ಕಚೇರಿ ಕಟಕಿನಲ್ಲಿ ಇದೆ. ಪ್ರಶ್ನೆ ಸಂಖ್ಯೆ 14. ಭಾರತ ಮತ್ತು ಯಾವ ದೇಶದ ನಡುವೆ ಪಂಚಶೀಲ ಒಪ್ಪಂದಕ್ಕೆ ಸಹಿ ಹಾಕಲಾಯಿತು? Option A Nepal, option B Pakistan, option C Bangladesh, option D China. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಚೀನಾ. ಭಾರತ ಮತ್ತು ಚೀನಾ ದೇಶದ ನಡುವೆ ಪಂಚಶೀಲ ಒಪ್ಪಂದಕ್ಕೆ ಸಹಿ ಹಾಕಲಾಯಿತು. ಪ್ರಶ್ನೆ ಸಂಖ್ಯೆ 15. ಮೈತ್ರಿ ಸಂಶೋಧನಾ ಕೇಂದ್ರವು ಎಲ್ಲಿದೆ? Option A Ladakh, option B Andaman ದ್ವೀಪಗಳು, option C Antarctica, option D Himachal. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಅಂಟಾರ್ಟಿಕಾ. ಮೈತ್ರಿ ಸಂಶೋಧನಾ ಕೇಂದ್ರವು ಅಂಟಾರ್ಟಿಕಾದಲ್ಲಿ ಇದೆ. ಪ್ರಶ್ನೆ ಸಂಖ್ಯೆ 16. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆಯ ಪ್ರಧಾನ ಕಚೇರಿ ಎಲ್ಲಿದೆ? Option A Mumbai, option B New Delhi, option C Hyderabad, option D Bengaluru. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಬೆಂಗಳೂರು. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆಯ ಪ್ರಧಾನ ಕಚೇರಿಯು ಬೆಂಗಳೂರಿನಲ್ಲಿ ಇದೆ. ಪ್ರಶ್ನೆ ಸಂಖ್ಯೆ 17. ಭಾರತದ ರಾಷ್ಟ್ರಗೀತೆಯ ಅಧಿಕೃತ ಅವಧಿ ಎಷ್ಟು? Option A 50 second, option B 52 second, option C 55 second, option D 60 second. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ 52 ಸೆಕೆಂಡು. ಭಾರತದ ರಾಷ್ಟ್ರಗೀತೆಯ ಅಧಿಕೃತ ಅವಧಿ 52 ಸೆಕೆಂಡುಗಳು ಆಗಿದೆ. ಪ್ರಶ್ನೆ ಸಂಖ್ಯೆ 18. ಬಂಡೀಪುರ ರಾಷ್ಟ್ರೀಯ ಉದ್ಯಾನವನವು ಎಲ್ಲಿ ನೆಲೆಗೊಂಡಿದೆ? Option A Tamil Nadu, option B Kerala, option C Odisha, option D Karnataka.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಕರ್ನಾಟಕ. ಬಂಡೀಪುರ ರಾಷ್ಟ್ರೀಯ ಉದ್ಯಾನವನವು ಕರ್ನಾಟಕದಲ್ಲಿ ನೆಲೆಗೊಂಡಿದೆ.